ಬರಕ್ಕೆ ಮುಂಚೆನೆ ಭಯ ಸ್ಟಾರ್ಟ್ ಆಗೋಯ್ತು ನನಗೆ. ರಾಧಾಕೃಷ್ಣ ಎದುರಿಸ್ಬಿಟ್ಟೆ ಕಳಿಸಿದ್ರು. ನೀವೇ ಸರ್ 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 ಹಿಂಗೆ ಹಿಂಗೆ ಮಾತಾಡಲ್ಲ ನಾನು. ರಾಧಾಕೃಷ್ಣ ಅವ್ರ ಹತ್ರ ಒಂದು ಒಳ್ಳೆ ಗುಣ ಇದೆ. ಅವರು ಕತೆ ಹೇಳ್ಬೇಕಾದ್ರೆ ಕಿವಿಯಲ್ಲಿ ಗುಸ್ಗುಡ್ದಂಗಿರುತ್ತೆ. ಆ ಕತೆ ಬಂದ್ಬಿಟ್ಟು ಮನಸ್ಸನ್ನು ತಟ್ಟುತ್ತೆ, ನಮ್ಮ ತಲೆನ ಹೂ ಅನಿಸ್ಬಿಡುತ್ತೆ. ಅದು ಅವ್ರು ಹೇಳೋ ರೀತಿ ಕತೆ. ನಿಮಗೆಲ್ಲ ಇದು ಜೂನಿಯರ್, ಆದರೆ ನನಗೆ ಮಾತ್ರ ಇದು ಮೈ ಜೂನಿಯರ್. మీరు వచ్చేటప్పుడు ఏం sir, this has definitely been, ಇದು ಒಂದು ತುಂಬ ಲಾಂಗ್ ಜರ್ನಿ ಇದು ನಾವು ಮಾಡಿರೋದು. ಅನಿಸುತ್ತೆ ತುಂಬ ಲಾಂಗ್ ಜರ್ನಿ ಆಯಿತು ಸಿನಿಮಾ ಶುರು ಮಾಡಿ ಅಂತ ಅನಿಸುತ್ತೆ. ಬಟ್ ಮೊನ್ನೆ ರಶಸ್ ನೋಡಿ, ಡಬ್ಬಿಂಗ್ ಮಾಡಿ, ಫೈನಲ್ ಪ್ರಾಡಕ್ಟ್ ನೋಡಬೇಕಾದ್ರೆ ಖಂಡಿತ ಇದು ಹ್ಯಾಪಿ ಜರ್ನಿ ಆಯಿತು ಅಂತಲೂ ಅನಿಸುತ್ತೆ ನನಗೆ. ಕಣ್ಣಲ್ಲಿ ಹ್ಯಾಪಿ ಜರ್ನಿ. ಸೊ ಒಂದು ಸಿನಿಮಾ ಎಷ್ಟು ಟೈಮ್ ತಗೊಳುತ್ತೆ ಅನ್ನೋದು ಮುಖ್ಯ ಅನ್ನೋದಲ್ಲ, ನಮ್ಮನ್ನು ಕೂರಿಸುತ್ತೆ ಎರಡೂವರೆ ಗಂಟೆ ಸಿನಿಮಾ ಅನ್ನೋದಲ್ಲ, ಅದು ಇದು ಕೂರಿಸುತ್ತೆ ನಮಗೆ ಸಿನಿಮಾ. ಅವರು ರಾಧಾಕೃಷ್ಣ ಅವ್ರು ಹೇಳ್ದಂಗೆ ನಮ್ಮ ಎಲ್ಲ ಪ್ರ ಪ್ರತಿಯೊಬ್ಬರು, ನಮ್ಮ ಸೆಂಥಿಲ್ ಕುಮಾರ್ ಅವರು ಇರ್ಬೋದು, ದೇವಿಶ್ರೀ ಪ್ರಸಾದ್ ಇರ್ಬೋದು, ಸಾಯಿ ಪ್ರ ನಮ್ಮ ಪ್ರೊಡ್ಯೂಸರ್ ಅವರು ಇರ್ಬೋದು, ಪ್ರತಿಯೊಬ್ಬರು ಗುರಿ ಇದ್ದಿದ್ದು ಕಿರೀಟಿನ ಗೆಲ್ಲಿಸ್ಬೇಕು. ಅದು ಮನಸ್ಫೂರ್ತಿಯಾಗಿ ಆ ಹುಡುಗ ಆಸೆ ಪಡ್ತಾನೆ, ಕನಸು ಪಡ್ತಾನೆ, ಕನಸಿದೆ ಕನಸಿದೆ ಎಲ್ಲದಕ್ಕಿಂತ ಈ ಕತೆ ಆರಿಸ್ಕೊಳ್ಳೋದಕ್ಕೆ ಒಂದು ಧೈರ್ಯ ಬೇಕು. ಎರಡು ವರ್ಷ ಆದ್ಮೇಲೆ ಕೊಟ್ಟರು ಸರ್, ಕರೆಕ್ಟ್ ಸರ್? ಸರ್ ಸ್ವಲ್ಪ ನಿಜ ಹೇಳೋಣ ಯಾವಾಗ ಅವಾಗ, ನೀವೇನು ಬರೀ ಸುಳ್ಳು ಹೇಳು ಅಂತೀರಾ? ಹಾಂ సార్ కరెక్టా లేదా చెప్పండి, మీరు నేను అబద్ధం చెప్తా అనుకుంటారు, మీకు అర్థం కాదంటే సార్, మీకు మీకు ఏది కావాలో సేవ్ చేసుకుంటారు, వద్దంటే వదిలేస్తారు. కరెక్ట్ కదా? Live this moment, hear what you want only.
Sir నచ్చితే లివ్ this moment sir, నచ్చకుంటే leave this moment, ఇంకా నచ్చకపోతే లీవ్ this comment.
అందుకే సోషల్ మీడియా ఎంట్రీ అవ్వకూడదు. ಬನ್ನಿ ಕಿರೀಟಿ ಅವರೇ ಬನ್ನಿ. ಇರಲಿ, what ever ನಾನು ಏನು ಹೇಳಿದ್ನೋ ಅಷ್ಟು ನಿಜ. This boy has put lot of effort for this film and we all, I think we have given the support to him and we wish him all the best. Heartfully I wish this film and definite ಆಗಿ ಸಿನಿಮಾ ಚೆನ್ನಾಗಿದೆ.
ಯಾವ ಥರ ಚೆನ್ನಾಗಿದೆ ಅಂದರೆ, ಈ ರೀಸೆಂಟಾಗಿ ನಾವು ನೋಡ್ತಿರೋ ಸಿನಿಮಾಗಳು, ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾಗಳು ಕೂಡ ನನಗೆ ಇಷ್ಟು ಪರ್ಫಾರ್ಮೆನ್ಸ್ಗೆ ಅವಕಾಶ ಸಿಕ್ಕಿದ್ದಂಥ ಸಿನಿಮಾ. ಒಂದು ನಟನೆಗೆ ಒಂದು ಅವಕಾಶ ಕೊಟ್ಟರು, ಅವ್ರು ಮಾಡಿಸಿದ್ರು, ಬಿಡಲಿಲ್ಲ ಅವರು. ಬಟ್ ಆ ಥರ everything shot so well in this film, and finally I think it bring tears in your eyes. ಎದ್ದು ಹೋಗ್ತಾ ಒಬ್ಬ ಮನುಷ್ಯನಿಗೆ ಟಿಯರ್ಸು, ಒಬ್ಬ ಅಪ್ಪ ಮಗನ ಬಾಂಧವ್ಯದ ಮೇಲೆ ಸಿನಿಮಾ ಮಾಡಿದ್ದಾರೆ ಅವರು, ಫಾದರ್ ಆ್ಯಂಡ್ ಸನ್ ಮೇಲೆ. ಆ್ಯಂಡ್ ತೆಲುಗಲ್ಲಿ ಕೂಡ నేను యాక్ట్ చేశాను, ఇదే సినిమా యాక్ట్ చేశాను. తెలుగులో కూడా నేనే యాక్ట్ చేశాను. ನಾನೇ ತಾನೇ? ಅಲ್ಲ, ನನಗೆ ಗೊತ್ತಿಲ್ಲ, ಬೇರೆ ಮಾಡಿದ್ರೆ ಗೊತ್ತಿಲ್ಲ ನನಗೆ. ಓಕೆ, ಹೊರಡೋಣ.
ರವಿ ಸರ್, ಒಂದಂತೂ ಈ ಫ್ರೇಮ್ ನೋಡಿದಾಗ ನಮಗೆ ಅನ್ಸಿದ್ದೇನು ಅಂದ್ರೆ, ಇಷ್ಟೊತ್ತು ನೀವು ಹೇಳಿದ್ರಿ ಕಿರೀಟಿ ಅವ್ರ ಡೆಡಿಕೇಶನ್, ಈ ಸಿನಿಮಾ ಹೇಗೆ ಒಂದು ಪೇಂಟಿಂಗ್ ತರ ಕಾಣಿಸುತ್ತೆ ಒಂದು ಸ್ಕ್ರೀನ್ ಅಂತ, ಆ್ಯಂಡ್ ಅವ್ರ ಮ್ಯೂಸಿಕ್ಕು ಇದೆಲ್ಲ ಸೇರಿದಾಗ ಒಂದು ಕ್ಷಣ ನೀವು ಪ್ರೇಮ ಲೋಕದಲ್ಲಿ ಎಷ್ಟು ಪ್ಯಾಷನೇಟ್ ಆಗಿ ಒಂದು ಹೊಸ ಥರದ ಸಿನಿಮಾ ಕೊಡಬೇಕು ಅಂತ ಇಂಡಸ್ಟ್ರಿ ಕಾಲಿಟ್ಟಿದ್ರು. ಅಲ್ಲಿ ಹೇಗೆ ಅದ್ಭುತವಾದ ಮ್ಯೂಸಿಕ್ ಇತ್ತು, ಪ್ರತಿ ಫ್ರೇಮು ಪೇಂಟಿಂಗ್ ತರ ಕಾಣಿಸ್ತಿತ್ತು. ಅದರ ಒಂದು ಚಿಕ್ಕ ಝಲಕ್ ಇಲ್ಲಿ ನೋಡಿದಾಗ ಆಗುತ್ತೆ, ಜೂನಿಯರ್ ನೋಡಿದಾಗ. ಅದೇ ಪ್ಯಾಷನೇಟ್ ಆಗಿರುವಂಥ ಯಂಗ್ ಜೂನಿಯರ್ ಆಗಿ ಬರ್ತಾ ಇರುವಂಥ ಒಬ್ಬ ಆರ್ಟಿಸ್ಟ್, ಅಂದ್ರೆ ಹೀರೋ ಎಲ್ಲ ಪ್ರಿಪ್ರೇಷನ್ ಮಾಡಿ ಪ್ಯಾಷನೇಟ್ ಆಗಿ ಬರ್ತಿರೋದು, ಅಷ್ಟೇ ಅದ್ಭುತವಾದ ಮ್ಯೂಸಿಕ್, ಅಷ್ಟೇ ಅದ್ಭುತವಾದ ಇದು. ಸೊ ಪ್ರೇಮ್ ಲೋಕ ಒಂದು ಝಲಕ್ ಹಿಂಗ್ ಪಾಸ್ ಆದಂಗೆ ಅನಿಸ್ತಾ ಇದೆ.
ಇಲ್ಲ, ಇಲ್ಲಿ ಎರಡು ವಿಷಯ ಮಾತಾಡಲಿಲ್ಲ ಪಾಪ ಶ್ರೀಲೀಲಾ ಅವರು ಅಲ್ವಾ, ಆಮೇಲೆ ಜೆನಿಲಿಯಾ ಅವರು.
ಹೌದು, ಅಂಡ್ ಜೆನಿಲಿಯಾ
ಜೆನಿಲಿಯಾ ನನ್ನ ಮಗಳು ಪಾತ್ರ ಮಾಡಿಸಿದ್ದಾರೆ, ಶ್ರೀಲೀಲಾನ ಇವನು ಕೊಟ್ಟಿದ್ದಾರೆ. ಬಟ್ ಓಕೆ, ಇಬ್ಬರು ಇಬ್ಬರು
ಸರ್, ಕನಸುಗಾರ ನಮ್ಮ ರವಿ ಸರ್ ಮೇಲೆ ಲವ್, ಇಲ್ಲಿ ಹಾಡಲ್ಲೂ ಲವ್ ಇದೆ, ಲವ್ this moment ಅಂತ. ಈ ಸಿನಿಮಾದ ಬಗ್ಗೆ ಹೇಳುವಾಗ ಲವ್ this moment ಅಂತ ನಿಮ್ಗೆ ಅನ್ಸಿದ್ ಯಾವುದು?
ಅಲ್ಲ, ನನಗೆ ಹೀರೋಯಿನ್ ಕೊಟ್ಟಿದ್ದಾರೆ, ಸುಧಾರಾಣಿ ಅವ್ರು ಕೊಟ್ಟಿದ್ದಾರೆ. ಬಟ್ ಇವನು ಹುಟ್ಟಿದ ತಕ್ಷಣ ಕಳಿಸ್ಕೊಟ್ಬಿಡ್ತಾರೆ.
ಲೀವ್ this moment
ಹಾಂ, ಇದ್ರೆ ನನಗೆ ಹಾಡು ಕೊಡಬೇಕು, ರೊಮ್ಯಾನ್ಸ್ ಕೊಡಬೇಕು. ಇವ್ರ ಪಕ್ಕದಲ್ಲಿ ಹುಡುಗಿದ್ರೆ ತಾನೇ ರಿಸ್ಕು, ಇಡೋದೇ ಬೇಡ, ರಿಸ್ಕೇ ಬೇಡ. ತುಂಬ ಕ್ಯಾಲ್ಕುಲೇಟಿವ್, ಕಡಿಮೆ ಇಲ್ಲ. ಆಮೇಲೆ ನೀವು ನಿಜ ನೋಡಿ ಬೇಕಾದ್ರೆ ನೋಡಿ ಸರ್, ನಮಗೆ ಗೊತ್ತಿಲ್ಲದೇನೆ ಹಾಂ ಹಾಂ
ಏನ್ ಕೇಳಿ
ಈ ಆ ಕೆಪಾಸಿಟಿ ಇವ್ರಿಗಿರೋದು. ಆಮೇಲೆ is not an ordinary person ರೀ, ನಿಜ ಹೇಳ್ತೀನಿ ನಾನು. ಇವಾಗ ಕೂರಿಸ್ಕೊಳ್ಳಿ, he can tell you twenty stories and is capable of telling stories. He is so knowledgeable. ಇವತ್ತವರೆಗೂ ನಾನು ಇಷ್ಟು ಜನ ಡೈರೆಕ್ಟರ್ಸಲ್ಲಿ ಯಾರಾದರೂ ಕತೆ ಕೇಳಿಸ್ಕೋಬೋದು, ಇಲ್ಲ ಅದಕ್ಕೇನಾದ್ರು ಉತ್ತರ ಕೊಡ್ಬೋದು, ಇಲ್ಲ ಕರೆಕ್ಷನ್ ಹೇಳ್ಬೋದು ಅಂದರೆ ನಾನು ಇವರೊಬ್ಬರನ್ನೇ ಆಯ್ಕೆ ಮಾಡ್ತೀನಿ.
ಇವಾಗ ನಾನು ಬೇಕಾದ್ರೆ ನೂರು ಕತೆ ಇಲ್ಲೇ ಹೇಳಿಸ್ತೀನಿ ಅವ್ರ ಕೈಲಿ, ಅಷ್ಟು knowledgeable. And he knows cinema and he knows emotions. Tricks ಗೊತ್ತು, ಸಿನಿಮಾ ಟ್ರಿಕ್ಸ್ ಅಂತ ಒಂದಿರ್ತವೆ, ಅದೇನು ಯಾವ ಎಮೋಷನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತು ಅವ್ರಿಗೆ. ಆ್ಯಂಡ್ ನನಗೆ ಅವ್ರು ನೋಡಿದ್ರೆ ಈ ಇವರಿಬ್ಬರು ಜೋಡಿ ಇದೆಯಲ್ಲ, ವಂಡರ್ಫುಲ್ ಪೇರ್. ಇವ್ರು ಅವ್ರನ್ನ ಬಿಟ್ಕೊಡಲ್ಲ, ಅವ್ರು ಇವ್ರನ್ನ ಬಿಟ್ಕೊಡೋದಿಲ್ಲ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. It's well scripted story, colourful because of him. And yes, you can see the song, you can see the way the color is framed. Every color is there on the frame. ಆ ಕಲರ್ ಅಂತೂ ಸಿನಿಮಾದಲ್ಲಿರುತ್ತೆ. ಹೋಗ್ತಾ ಹೋಗ್ತಾ it turns into very emotional, dramatic turn ತಗೊಳುತ್ತೆ ಸಿನಿಮಾದಲ್ಲಿ. And the script line which are selected is totally new for the ಫಿಲ್ಮ್ಗೆ. Script wise ಹೊಸದು, ಲೈನ್ ತೊಗೊಂಡಿರೋದು ಹೊಸ ಲೈನ್ ಅದು. ಅದು ಹೇಳ್ಬೇಡ ಅಂತ ಹೇಳಿದ್ದಾರೆ ಅವರು, ಅದಕ್ಕೆ ಅದು ಗೊತ್ತಿತ್ತು. ಆಯ್ತು, ಹೋಗಿ ಹೋಗ್ಬೇಕಾ? ಹಾಂ, ಹೇಳಿ. ನಿಮ್ಮ ಎಕ್ಸ್ಪ್ರೆಷನ್ ನೋಡಿದ್ರೆ ಹೋಗು ಸಾಕು ಅಂದಂಗಿತ್ತು.